ಸರ್ವ ಮಹನೀಯರಿಗೂ ವಂದಿಸಿ, ವೇದಿಕೆಯ ಮೇಲಿದ್ದಂಥ ಸರ್ವ ಜನರಿಗೂ ನಮಸ್ಕರಿಸಿ, ಮೊದಲೇ ಹೇಳುವುದೇನೆಂದರೆ ಸಂಗೀತ ಶಾಲೆಗೆ ಮುಖ್ಯ ದೇವರು, ಮಕ್ಕಳು. ನನ್ನ ಅಭಿಪ್ರಾಯ ಪ್ರಕಾರ ಸಂಗೀತ ಶಾಲೆಗೆ ದೇವರು, ಮಕ್ಕಳು, ಶಿಕ್ಷಕ, ಪೂಜಾರಿ. ಸಂಗೀತ ಶಾಲೆಗೆ ಒಟ್ಟ ಯಾವುದೇ ಶಾಲೆಗೆ ಆಗಲಿ ಮಕ್ಕಳು ದೇವರು, ಶಿಕ್ಷಕರು ಪೂಜಾರಿಗಳು. ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಾಗ ಇಲ್ಲಿಯ ಮಹತ್ವವನ್ನು ಅರಿತು ನನಗೆ ಇಷ್ಟು ಆನಂದ ಆಯಿತು. ಸುಮಾರು ನನಗೆ 90 ವರ್ಷ, 90 ವರ್ಷದ ಹಿಂದೆ 2-3 ವರ್ಷದಿಂದ ಇಷ್ಟ ಸಂಗೀತ ಶಾಲೆ ಪಾಠ ಹೇಳೋದು ಬಿಟ್ಟಿನಿ ನಾನು. ಅನ್ನ 2, 3, 4 ವರ್ಷ ಅಂದ್ರೆ ನಮ್ಮ ಚಿರಂಜೀವಿಗಳು 6 ಮಂದಿ, 6 ಮಂದಿ ಸಂಗೀತ ಶಿಕ್ಷಕರ. ಆ ಸಂಗೀತ ಶಿಕ್ಷಕರೊಳಗೆ ನನ್ನ ಮಗ ಅಶೋಕ್ ಕುಮಾರ ಬಾಗಲಕೋಟೆಗೆ ಬಂದ. ಅಂದ್ರೆ ಅವ ತಮಿಳುನಾಡು ಅಂದರೆ ಬೆಂಗಳೂರು ಗ್ರಾಮೀಣ ಪ್ರದೇಶದೊಳಗಿದ್ದ. ಬೆಂಗಳೂರು ಗ್ರಾಮೀಣ ಪ್ರದೇಶದೊಳಗಿದ್ದಾಗ ವರ್ಕ್ ಮಾಡಿಸಿಕೊಳ್ಳಿಕ್ಕೆ 10 ವರ್ಷ ಗುದ್ದಾಡಿದ್ರೆ ಆಗಲಿಲ್ಲ. ಕಡೆಗೆ ಒಂದು 15 ವರ್ಷ ಸರ್ವಿಸ್ ಆದ ನಂತರ, ಸರ ಅಪ್ಪ ಅಮ್ಮ ಮುಪ್ಪ ಅವಸ್ಥೆಯೊಳಗದಾರ, ಜೋಪಾನ ಮಾಡೋರು ಯಾರೂ ಇಲ್ಲ, ಅವ್ರು ಜೋಪಾನ ಮಾಡಲಿಕ್ಕೆ ನಾವು ಹೋಗ್ಬೇಕೈತೆ, ಅನುಮಾನ ಕೊಡ್ರಿ ಅಂದಾಗ ಬಾಗಲಕೋಟೆಯನ್ನು ಊರೊಳಗೆ ಮತ್ತು ಬಾಗಲಕೋಟೆ ಜಿಲ್ಲಾದೊಳಗೆ ನಿಮಗೆ ಜಾಗನೇ ಇಲ್ಲ. ಯಾಕಂದ್ರೆ ಸಂಗೀತ ಶಿಕ್ಷಕರು ಇರುವುದೇ ವಿರಳ. ಎಲ್ಲ ಶಾಲೆಗಳಿಗೆ ಇದ್ದಂಥ ಶಿಕ್ಷಕರು ಎಲ್ಲ ಕಡೆ ಇರುವುದಿಲ್ಲ. ಆದ್ರೆ ಡಿವಿಷನ್ ಬಿಟ್ಟು ವರ್ಕ್ ಮಾಡ್ತೀವಿ, ಸಮೀಪ ಆಕತಿ ಹೋಗಂತ ತಿಳ್ಕೊಂಡು ಇಲ್ಲಿ ನಿಲುವಲ್ಲಿಯೇ, ಅದು ಕುಷ್ಟಗಿ ತಾಲೂಕ, ಗುಲ್ಬರ್ಗ ಜಿಲ್ಲಾನ ಡಿವಿಷನ್ ಬಿಟ್ಟು ಡಿವಿಷನ್ ಮಾಡಿದರು. ನಿಲುಗಲ್ಲಿಗೆ ಬಂದ. ನಿಲುಗಿ ಬಂದ ನಂತರ ನಾನು ಶಾಲೆಗೆ ಬಂದು ನೋಡಿದ, ನನ್ನ ಸ್ಥಿತಿ ನೋಡಿದ, ಇಷ್ಟಾದ್ರೂ ನೀ ಪಾಠ ಬಿಟ್ಟೇ ಇಲ್ಲ ಅಂದ. ಇಲ್ಲಪ್ಪ, ನಾನು ಉಸಿರು ತನಕ ಪಾಠ ಮಾಡೋಣ, ಮಕ್ಕಳ ನನ್ನ ದೇವರು, ನನ್ನ ಉಸಿರೇ ನನ್ನ ಸಂಗೀತ, ಮತ್ತು ಇಷ್ಟು ದಿವಸ ಮಾಡ್ಕೋತ ಬಂದು ಬಿಡಲಿ ಹಂಗೆ, ನೀವು ಯಾರು ಮಾಡಿದ್ರೆ ಬಿಡ್ತೇನೆ ನಾನು. ಅವ ಏನು ಮಾಡಿಬಿಟ್ಟ, ಸ್ಕೂಲ್ ಮುಗಿತಕ್ಕ ಹೆಂಗಪ್ಪ ಏನು ಅಂದ. ಹಂಗಾದ್ರೆ ಹೆಂಗೆ ಮಾಡ್ತೀರಿ ನೋಡ್ರಿ, ಹಂಗಾದ್ರೆ ಹುಡುಗರು ಬಿಟ್ಟು ಬಿಡ್ತೀವಿ. ಏ ಹೆಂಗೇನು ಮಾಡಬೇಡಪ್ಪ, ನಾ ಬಂದೇ ಬಿಡ್ತೇನೆ ಅಂತ ತಿಳ್ಕೊಂಡು ನಿಲುಗಲ್ಲಿಂದ ಬದಾಮಿ ತಾಲೂಕು ಆಡಗಲ್ಲಿಗೆ ಡೆಪ್ಟೇಷನ್ ಮಾಡಿಸ್ಕೊಂಡು ಬಂದ.
ಡೆಪ್ಯುಟೇಷನ್ ಮಾಡಿಸೋ ನಂತರ ಸಾಲಿ ವಹಿಸ್ತೇಪ್ಪ ನೀ ಅಂತ ಕೇಳಿದೆ. ಓ ವಹಿಸ್ತಂದ. ನಮ್ಮ ಶಾಲೆ ಯಾವಾಗಲೂ ವಾರದಾಗ 2 ದಿವಸ, ಶನಿವಾರ ರವಿವಾರ. ಯಾಕೆ? ಮಕ್ಕಳಿಗೂ ಅನುಕೂಲ ಆಗಬೇಕು, ಶಿಕ್ಷಕರಿಗೂ ಅನುಕೂಲ ಆಗಬೇಕು, ಕಲಿಸ್ತಕ್ಕಂಥ ಪಾಲಕರಿಗೂ ಅನುಕೂಲ ಆಗಬೇಕು. ಶನಿವಾರ ರವಿವಾರ ಪಾಠ ಮಾಡಿ ವಾರದ ತನಕ ಮನೆಯೊಳಗೆ ಪಾಠ ಮಾಡ್ಕೊಂಡ್ಬಂದು ನಮ್ಗೆ ಒಪ್ಪಿಸ್ಬೇಕು. ಇವೆಲ್ಲ ಫಸ್ಟ್ ಕ್ಲಾಸ್ ಒಂದು ರೂಢಿ ಇಟ್ಟಿನಿ, ಆ ಪ್ರಕಾರ ನೀನು ಮಾಡಬೇಕು ಅಂತ ಹೇಳಿ ಅದರಂತೆ ನಾನು ಮಾಡ್ತಾನಂದು 2 ದಿವಸ ಸಾಲಿಗೆ ಶನಿವಾರ ದಿವಸ ಸೂಟಿನೇ ಇರ್ತೈತಿ. ಶನಿವಾರ ಮಧ್ಯಾಹ್ನ, ರವಿವಾರ ಮುಂಜಾನೆ 2 ಕಡೆ ಸಾಲಿ ಮಾಡ್ಯಾರ, ವಿದ್ಯಾಗಿರಿಯಲ್ಲಿ, ನವನಗರದಲ್ಲಿ. ಅದಕ್ಕಿಂತ ಪೂರ್ವದಲ್ಲಿ ನಾನು ನೋಡಿದಾಗ ಶಾಲೆ ಒಂದು ಮಾಡಿ ಕಟ್ಟೆ ಬಿಟ್ಟಿದ್ದೆ, ಮಕ್ಕಳಿಗೆ ಅನುಕೂಲ ಅಂತೇಳಿ. ನವನಗರದೊಳಗೆ ಇದ್ದಂಥ ಶಾಲೆಗೆ ಬಂದವ ಆ ಕೆಲಸ ಮಾಡಕತ್ತಿದಾಗ ನನಗಾದು ಆಗೋದು ಬಿಟ್ಟು ಬಿಡ್ತಾನಪ್ಪ, ನೀನ ಮಾಡ ಅಂದ್ಕೊಳ್ಳೇನ. ಇನ್ನೊಬ್ಬ ಮಗ ಮಲ್ಲಣ್ಣ ಬಡಿಗೆರ್, ಅಶೋಕನಿಗಿಂತ ದೊಡ್ಡವ, ಅವನು ಸಂಗೀತ ಶಿಕ್ಷಕ, ಅವನು ಹೆಸರಾಂತ ಸಂಗೀತಗಾರ. ಆಕಸ್ಮಿಕವಾಗಿ ಕಾರ್ ಆಕ್ಸಿಡೆಂಟಾಗಿ ತೀರ್ಕೊಂಡ ನಂತರ ಅವನ ಮಕ್ಕಳನ್ನು ನಾ ಜೋಪಾನ ಮಾಡಿ, ಅವನ ಮಕ್ಕಳನ್ನು ವಿದ್ಯಾ ಕೊಟ್ಟು, ಚಿಕ್ಕಪ್ಪನ ಮಕ್ಕಳನ್ನ ಅಂದ್ರೆ ಕಾಕಾ ಮಕ್ಕಳು ಕೂಡಿ ಸಂಗೀತ ಶಾಲೆ ಸಂತೆ ದೊಡ್ಡ ಮಗ ಪವನ್ ಕುಮಾರನವನ್ನ ತಬಲಾಕ, ಅಶೋಕನ ಸಂಗೀತಕ್ಕೆ ನೇಮಿಸಿದಾಗ ಸಂಗೀತ ಪ್ರಾರಂಭ ಮಾಡಿದರು. ನನ್ನ ವಿಷಯ ಏನಾಯಿತು, ಇಷ್ಟು ದಿವಸ ನಡೆಸುತ್ತ ಬಂದದ್ದು ಬಂದಾಗಬಾರ್ದು ಸಂಗೀತ. ಪ್ರಾರಂಭದಿಂದ ಹಿಂದೆ ಇಲ್ಲಿ ತನಕ ಪೂರ್ತಿ ಆಗಬೇಕಂತ ಬೈಕ್ ಇತ್ತು. ಆ ಬೈಕೆ ತೀರ್ಸಕ್ಕೋ ಸಲುವಾಗಿ ನನ್ನ ಸಣ್ಣ ಮಗ ಅಶೋಕ್ ಕುಮಾರ, ನನ್ನ ದೊಡ್ಡ ಮೊಮ್ಮಗ ಪವನ್ ಕುಮಾರ ವಿದ್ಯಾಗಿರಿಯ ಅಲ್ಲ ಮತ್ತು ನವನಗರದ ಶ್ರೀ ಗುರು ಪಂಡಿತ್ ಪಂಚಾಕ್ಷರಿ ಗವಾಯಿಗಳ ಕೃಪಾಪೋಷಿತ ಶಾರದಾ ಸಂಗೀತ ವಿದ್ಯಾಲಯದ ಪಾಠ ನಡೆಸಲಿಕ್ಕೆ. ಅಲ್ಲಿ ಅನೇಕ ಜನ ಶಿಷ್ಯರು ಮೊದಲಿದ್ದರು. ನನ್ನಲ್ಲಿ ಎಂಥ ಶಿಷ್ಯರು ಬರ್ತಿದ್ರಂದ್ರೆ ಭಾರಿ ಭಕ್ತಿ, ಭಾರಿ ವಿನಯ, ಆಸಕ್ತಿಯಿಂದ ಕಲಿಬೇಕು, ಭಾಳ ಪಾಠ ಮಾಡಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು ಅಂತ ನನ್ನ ನಡವಳಿಕೆ ಅವರು ಅಳವಡಿಸ್ಕೊಂಡ್ರು. ಮಕ್ಕಳು ಕೂಡ ಅಷ್ಟು ಸರಿಯಾಗಿ ಅಭ್ಯಾಸ ಮಾಡಿದರು. ನನ್ನಲ್ಲಿ ವಯೋವೃದ್ಧರು, ಚಿಕ್ಕ ಮಕ್ಕಳು, ತರುಣರು, ಹೆಣ್ಣು ಮಕ್ಕಳು ಎಲ್ಲರೂ ಸರಿಯಾಗಿದ್ದರು. ಯಾರಿಗೂ ಭೇದ ಭಾವ ಇಲ್ಲದ ಸಂಗೀತ ಶಿಕ್ಷಣ ಕೊಟ್ಟಂತೆ ನನ್ನ ಮಗನೂ ನನ್ನ ಮೊಮ್ಮಗನೂ ಸಂಗೀತ ಕ್ಲಾಸ್ ನಡ್ಸ್ಕೊಂಡು ಹೋದಕ್ಕೆ ಸಂತೋಷ ಆಗಿ ವರ್ಷಂಪ್ರತಿ ಆಚರಣೆ ಮಾಡುವಂಗೆ ಅಜ್ಜಾರ್ದು ಪ್ರಸಾದ ಕೊಟ್ಟಾನ. ಎಲ್ಲ ಶಿಕ್ಷಕರು ಹತ್ತು ಮಾಸ್ಟರ್ ಮಕ್ಕಳೆಲ್ಲ ಮಾಸ್ತರ್ ಆಗಿರಿ, ಪ್ರಸಾದ ಕೊಟ್ಟಾನ. ಅವನು ಪಂಚಾಂಗ ಅಜ್ಜಾರ್ದು ನಾನು ಸಂಕ್ಷಿಪ್ತ ಕೊಲೆಯಾಗ ಮಾಡ್ತಿದ್ದೆ, ನಾನು ಆಡೋದು ನನ್ನ ಆಗ್ತಿದ್ದಿಲ್ಲ. ಈ ಸಲ ಸ್ವಲ್ಪ ವಿಶೇಷ ಮಾಡಂದ್ರೆ ಅವನ ಜೊತೆ ಇದ್ದಂಥ ಶಿಷ್ಯನೂ ಹೌದು, ಅತಿ ಶಾಲೆ ಮೇಲೆ ಭಕ್ತಿ ಇದ್ದಂಥ ಪ್ರಕಾಶ್ ಅಡ್ಡ ಹೆಸರೇನಂತಪ್ಪ ಗುರು ರುದ್ರಸ್ವಾಮಿ ಮಠ, ಅವ್ರ ತಾಯಿಯವರು ನನ್ನ ಮೊದಲ ಶಿಷ್ಯ. ಅವನು ನನ್ನ ಕಡೆ ಸಂಗೀತವು ತಬಲ ಕಲ್ತವ. ಅವನು ಮಗನು ಮೊಮ್ಮಗನು ಕೂಡ್ಕೊಂಡು ಎಲ್ಲ ಬರ್ತಕ್ಕಂಥ ಸಂಗೀತ ಮಕ್ಕಳ ಪಾಲಕರ ಜೊತೆ ಕೂಡಿ ಹಿಂಗೆ ಆಚರಣೆ ಮಾಡುವಂದಾಗ ಎಂಥ ಪಾಲಕರಿದಾರೆ ನೋಡ್ರಿ. ನೀವು ಯಾವುದೂ ಚಿಂತೆ ಮಾಡಬೇಡ್ರಿ, ನೀವು ಏನು ಆಚರಣೆ ಮಾಡ್ತೀರಿ ಎಲ್ಲ ನಮಗೆ ಒಳ್ಳೇದದ, ನಾವು ನಿಂತು ಮಾಡ್ತೀವಿ ಅಂತ ಹೇಳಿದ್ರು. ಬಂದು ನೋಡ್ತೀನಿ, ನನ್ನ ಅವಧಿಗಳಿಗೆ ಆಡಿದ್ದ ನಂಬರ್ 1 ಇವತ್ತು ಇದು. ಯಾಕಂದ್ರೆ ಇರ್ತಕ್ಕಂಥ ಪಾಲಕರು, ಶಿಕ್ಷಕರು, ಕಲಿಯುವವರು, ಕಲಿಸುವವರು ಎಲ್ಲರೂ ಒಂದು ಗೂಡಿದಾಗ ಇದಾಗ್ತೈತಿ. ಹೇಳಿದಾರ ಹೆಂಗೆ ಹೇಳ್ಯಾರ ನೋಡ್ರಿ, ಕೇಳನೋ ಹರಿ ತಾಳನೋ, ತಾಳ ಮೇಳಗಳಿದ್ದು ಪ್ರೇಮವಿಲ್ಲದ ಗಾಯನ ಕೇಳನೋ ಹರಿ ತಾಳನೋ. ಎಂತ ಕೇಳ್ತಾನೆ ದೇವ್ರು ಹೇಳ್ರಿ, ಗಾಯನ ಹೆಂಗೆ ಕೇಳ್ತಾನೆ? ಹಾಡುದಿರ್ತೈತಿ, ಬಾರಿಸೋದಿರ್ತೈತಿ, ಕುಣಿಯೋದಿರ್ತೈತಿ. ಸಂಗೀತ ಅಂದ್ರೆ ಏನು? ಕುಣಿತ, ನೃತ್ಯ, ಡ್ಯಾನ್ಸ್, ಬಾರಿಸೋದು, ನುಡಿಸೋದು, ತಬಲ, ಹಾರ್ಮೋನಿಯಂ, ಹಾಡೋದು, ಇವೆಲ್ಲ ಕೂಡ ಸಂಗೀತ ಆಗಿರ್ತೈತಿ. ಇವೆಲ್ಲ ಸಂಗೀತ ಕಾರ್ಯಕ್ರಮಕ್ಕೆ ಮೆರುಗು ಕೊಟ್ಟದ್ದು ಇವೆಲ್ಲ ಗುರುಗಳು, ಪ್ರೋತ್ಸಾಹಕ ಮಕ್ಕಳ ಪಾಲಕರು, ಕಲಿಯುವಂಥ ಮಕ್ಕಳು ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮೊದಲನೇ ಮಾತು ಏನು ನನ್ನಲ್ಲಿ ಬಹಳಷ್ಟು ಅಂದ್ರೆ ಹಿಂಗೆ ಬಹಳ ವರ್ಣನೆ ಮಾಡೋಂಗಿಲ್ಲ. ನನ್ನ ಮುಂದೆ ತಂದವರ ಮಾನ್ಯ ಮಠಪತಿ ಸರ್, ಬೀಗರಾದಂಥ ವಿಶ್ವನಾಥ ಸ್ವಾಮಿ, ಪರಮ ಪೂಜ್ಯ ಅಧ್ಯಕ್ಷತೆ ವಹಿಸಿದಂಥ ಜಗನ್ನಾಥ ಸ್ವಾಮಿಗಳು. ಯಾಕಂದ್ರೆ ಈ ಮಠದ ಅವಿನಾಭ ನಾನು ಶಿಷ್ಯ ಪೂಜ್ಯ ವಿಶ್ವನಾಥ ಅಪ್ಪ ಅವರ ಅಪ್ಪ ಅವರು ಗಂಗಾಧರ ಸ್ವಾಮಿಗಳು ನನ್ನ ಗುರುಗಳು. ಆದಿ ಮೊದಲೇ ತಬಲದ ಗುರು. ಯಾಕೆ ಅವರು ಸಿತಾರ್ ನುಡಿಸುತ್ತಿದ್ರು, ಅವರು ಸಿತಾರಕ್ಕೆ ಸಾಥ್ ಮಾಡ್ಬೇಕವನ ನನ್ನ ತಬಲ ಕಲಿಸಿದ್ರು. ಅವರು ಮೊದಲು ತಬಲ ಕಲ್ತವ.
ಮೊದಲೇನು ಕಲ್ತ್ನಿ? ತಬಲಾ ಕಲ್ತ್ನಿ. ತಬಲಾ ಕಲಿತು ತಾಳದೊಳಗೆಲ್ಲ ಗಟ್ಟಿಮುಟ್ಟಿ ಆದ ನಂತರ ಸಂಗೀತ ಮಾಡೇನಿ ಅಂದರು. ಅವರ ಆಶೀರ್ವಾದ ಮುಂದೆ ಸಂಗೀತ ಹೋದೆ. ಅಪ್ಪ ಅವ್ರ ಶಿಷ್ಯರೊಬ್ಬರು ನಾ ಸರ್ವಿಸ್ದೊಳಗಿದ್ದಾಗ ಮಧುರಖಂಡಿಯೊಳಗೆ ಬಸವರಾಜ ಪಂಡಿತ್ ರಾಜಗುರು, ಬಸವರಾಜ ರಾಜಗುರು ಪಂಡಿತ್ ಬಸವರಾಜ ರಾಜಗುರು ಶಿಷ್ಯರವರು ಸಂಗನ ಬಸಯ್ಯ ಹಿರೇಮಠ ಅಂತೇಳಿ. ನಾವು ಈ ಜಮಖಂಡಿ ತಾಲೂಕಿನ ನೌಕರಿ ಮಾಡುವಾಗ ಸಂಗೀತ ಕಲೀನಿ, ತಬಲ ಸಾಕು ಅಂದಿದ್ದ ಅಪ್ಪ ಅವ್ರ ಮಾತು ಕೇಳಿ ಸಂಗೀತ ಕಲಿಯಕ್ಕೆ ಹೋದೆ. ಸಂಗೀತ ಕಲಿಯಕ್ಕೆ ಹೋದ ಕೂಡಲೇ ನಾನು ನೋಡಿದ ಕೂಡಲೇ ಶಿಕ್ಷಕ ಆಗಿ ನೀ ಎಲ್ಲಿಂದ ಬರ್ತೀ ಅಂತ ಕೇಳಿದರೆ ನಮ್ಮ ಗುರುಗಳು. ನಾನು ನವಲಿಗೆ ಹೆಡ್ ಮಾಸ್ಟರ್ ಅಂತಂದೇನಿ ರೀ, ಜಮಖಂಡಿ ತಾಲೂಕ, ಅಲ್ಲಿಂದ ಬರ್ತೀನಿ. ಹೆಂಗೆ ಬರ್ತಿ? ಅಂದೇ ಸೈಕಲ್ ಮೋಟ್ರ್ ಬ್ಯಾಟ್ರಿ ಇದ್ದಿದ್ದಿಲ್ಲ ಅವಾಗ, ಬರೀ ಸೈಕಲ್. ಸೈಕಲ್ ಮೇಲೆ ಹೋಗುದು ಮಾಡ್ತೀನಿ ರೀ ಅಪ್ಪಾರ, ಎರಡೇ ದಿವಸ ನಾ ಬರ್ತೀನಿ ಪಾಠಕ್ಕೆ ಅಂತ ಹೇಳಿ. ಮೊದಲಿನಿಂದ ನಮ್ಮ ಸಂಗೀತ ಮನೆತನ ಸ್ವಲ್ಪ ಆ ಚಾರು ಚೂರು ಸಂಗೀತ ಜ್ಞಾನ ಇತ್ತು. ನಿರ್ದಿಷ್ಟವಾಗಿ ನಿಯಮಿತವಾಗಿ ಕ್ಲಾಸಿಕಲ್ ಅಂದರೆ ಶಾಸ್ತ್ರೋಕ್ತವಾಗಿ ಸಂಗೀತ ಜ್ಞಾನ ಕಡಿಮೆ ಇತ್ತು. ಪೂಜ್ಯ ಪಂಡಿತ್ ಬಸವರಾಜ ಗುರುಗಳ ಶಿಷ್ಯರು ಪಂಡಿತ್ ಸಂಗಮೇಶ್ ಗವಾಯಿಗಳು, ಸಂಗಮೇಶ್ ಹಿರೇಮಠ ಗವಾಯಿಗಳು ನನಗೆ ವಿದ್ಯಾ ಕೊಟ್ಟರು. ಅವರಲ್ಲಿ 8 ವರ್ಷ ನಾನು ವಿದ್ಯಾಪಾಠ ಮಾಡಿ ಸೀನಿಯರ್ ಅಷ್ಟೇ ಪಾಸಾಗಿ ಬಾಗಲಕೋಟೆಗೆ ಬಂದೆ. 8 ವರ್ಷ ಅಭ್ಯಾಸ ಮಾಡಿ ಸೀನಿಯರ್ ಅಷ್ಟೇ ಪಾಠ ಮಾಡಿ ಬಾಗಲಕೋಟೆ ಬಂದ ನಂತರ ಬಾಗಲಕೋಟೆಯಲ್ಲಿ ಸಂಗೀತ ಶಾಲೆ ಇನ್ನೂ ಇದ್ದಿದ್ದಿಲ್ಲ, ಇತ್ತು ಶಾಲೆ. ನನ್ನ ಗೆಳೆಯ ಅಂತ ಮೋರೆ ತಬಲ ಹೇಳ್ತಿದ್ದರು ಬರೀ. ಮೊದಲು ಅವಂಗ ಭೇಟಿ ಕೊಟ್ಟೆ. ಅವ ಸ್ವಲ್ಪ ನಮೂನಿ ಮನುಷ್ಯ, ಭಾಳ ಹಚ್ಕೊಂಡು ಹಚ್ಕೊಂಡ ನಮೂನಿ ಇದ್ದ. ನಾ ಭಾಳ ಸಿಟ್ಟಿನ ಮನುಷ್ಯ. ನನ್ನ ಕೈಯಾಗ ಕಲ್ತವ್ರು ಗೊತ್ತೈತೆ ನನ್ನ ಹೆಂಗೆ ಸ್ವಭಾವ. ಭಾಳ ಸಿಟ್ಟಿನ ಮನುಷ್ಯ. ಯಾಕೋ ಅವನ ಗುಣ ನನಗೆ ಒಗ್ಗಲಿಲ್ಲ. ಭಾಳ ಸಿಟ್ಟು ಬಂತು. ಸಿಟ್ಟು ಬಂದು ಪ್ರತ್ಯೇಕ ಒಂದು ಸಾಲಿನ ಮಾಡಿಬಿಡ್ಬೇಕಂತ ವಿಚಾರ ಬಂತು. ಅವ ಬರೀ ಒಕ್ಕಲೆ ಹೇಳ್ತಿದ್ದ, ನಾನೊಂದು ಪ್ರತ್ಯೇಕ ಸಾಲಿನ ಮಾಡ್ಬೇಕಂತ ವಿಚಾರ ಬಂತು. ಸಾಲಿ ಸ್ಥಾಪನಾ ಅಂತ ಮಾಡಬೇಕಾದಾಗ ನಮ್ಮ ಅಧ್ಯಾತ್ಮ ಗುರುಗಳು, ಮೋಕ್ಷ ಗುರುಗಳು ಮಾಧವಾನಂದ ಪ್ರಭುಜಿ ಇಂಚಗೇರಿ ಮಠ ಅವ್ರ ಶಾಖಾದವರು ಕಣ್ಣೂರು ಮಠದ ಗಿರಿಮಲ್ಲೇಶ್ವರ ಮಹಾರಾಜರಂತ ತಿಳ್ಕೊಂಡು ಬಾಗಲಕೋಟೆ ಒಳಗೆ ಶಿಕ್ಷಕರಿದ್ದರು. ನಾನು 1ನೇ ನಂಬರ್ ಶಾಲೆ ಹೆಡ್ ಮಾಸ್ಟರ್ ಇದ್ದೆ, ಅವ್ರು 7ನೇ ನಂಬರ್ ಶಾಲೆ ಅಸಿಸ್ಟೆಂಟ್ ಶಿಕ್ಷಕರಿದ್ದರು. ಅವರು ಬಂದು ನನಗೆ ಭೇಟಿಯಾಗಿ ಶಾಲೆ ಮಾಡ್ಬೇಕಂತ ಅವ್ರನ್ನ ಅಧ್ಯಕ್ಷ ಮಾಡಿ.